ಈ ಅರಕೆರೆಗೆ ಹೆಂಗೆ ಹೋಗೋದು?
ಸರ್, ಅರಕೆರೆ ಇದೆ.
ಇದೆ ಅಣ್ಣ ಅರಕೆರೆ.
ನಿಮಗೆ ಕೇಳಿದ್ನಾ ನನ್ನ ಅಡ್ರೆಸ್ಸು? ಹಾಂ, ನಿಮಗೆ ಅಡ್ರೆಸ್
ಫೋನಲ್ಲ.
ಇಲ್ಲ ಸರ್, ಅಲ್ಲ ನಮಗೆ
ಕೇಳಿದ್ನಾ? ಅಡ್ರೆಸ್ ಕೇಳಿಲ್ಲ ತಾನೇ ನಿಮಗೆ, ಮತ್ತೆ ನೀವು ಯಾಕೆ ಮಾತಾಡ್ತಾ ಇದ್ದೀರಾ?
ಅಲ್ಲಲ್ಲ, ನೀವು ನಮ್ಮನ್ನು ಕೇಳಿದ್ರೆ ಅಂತ
Why are you talking with me?
ಆಯ್ತು ಬಿಡೋಣ, ತಪ್ಪಾಯ್ತು.
Sir, ನಮ್ಗೆ ಗೊತ್ತಿಲ್ಲ.
Why are you talking with me?
ನೀವು ಫೋನಲ್ಲಿ ಮಾತಾಡಿದ್ರೆ ನಮ್ಗೆ ಗೊತ್ತಿಲ್ಲ.
ಏನು ಫೋನಲ್ಲಿ ಮಾತಾಡಿಲ್ಲ?
ನಮ್ಮನ್ನು ಕೇಳಿದೆ ಅಂದ್ರೆ ಅದು ಹೇಳಿದ್ವಿ.
ಅಲ್ಲ, ಏನು ನಿಮ್ಗೆ ಗೊತ್ತಾಗಲ್ವಾ?
ಆಯ್ತು, ಸಾರಿ.
ನೀವು ಏನು ಸಾರಿ ಹೇಳಿ? ಸಾರಿ ಅಂದ್ರೆ ಮುಗ್ದೋಗ್ಬಿಡ್ತದ ಎಲ್ಲ? ನಿಮ್ಮ ಹತ್ರ ಅಡ್ರೆಸ್ ಕೇಳಿದ್ನಾ ನಾನು? I am not talking with me, you what is is?
ಇಲ್ಲ sir. No sir. ಇಲ್ಲ sir.
I am not talking with me, you what is is?
No sir.
What no sir?
Sorry sir.
What sorry? Sorry ಅಂದ್ರೆ ಆಗ್ಬಿಡಲ್ಲ ಸರ್. ನಿಮ್ಮ ಹತ್ರ ಅಡ್ರೆಸ್ ಕೇಳಿದ್ನ ನಾನು, ಮತ್ತೆ ನೀವು ಯಾಕೆ ಅಡ್ರೆಸ್ ಕೇಳಿದ್ರಿ ನನಗೆ?
ಇಲ್ಲ ಇಲ್ಲ ಇಲ್ಲ, ಕೇಳಿ ಫೋನಲ್ಲಿ ಮಾತು
No no no, this is too much. ನೀವು ಹೆಂಗೆ ಕೇಳಿದ್ರಿ ನನ್ನ?
ಅಲ್ಲ, ಅಡ್ಡ ಅರಕೆರೆ ಅಂದರೆ ಅಲ್ಲ.
ನೀವು ಅಲ್ಲ ಅಲ್ಲ, ಪ್ರಶ್ನೆ ಇಲ್ಲ ಇದ್ದ. ನಾನೇ ಎಂಥದ್ದು ಹೇಳೋದು ನೋಡಿ ಇಲ್ಲಿ.
ಆಯ್ತು ಆಯ್ತು ಆಯ್ತು, ಹೇಳಿ ಹೇಳಿ.
ನೀವು ಹೆಂಗೆ ಹೇಳ್ಬಿಟ್ರಿ ನೀವು ಅಡ್ರೆಸ್ಸು? ನಾನು ನಿಮಗೆ ಕೇಳಿದ್ನಾ?
ಇಲ್ಲ ಇಲ್ಲ, ಕೇಳಿ.
ಇಲ್ಲ.
ನಿಮ್ಮ ಹೆಸ್ರೇನು?
ಜೈರಾಮ್.
ಜಯರಾಮ್. ನಿಮ್ಮ ಹೆಸ್ರೇನು?
ಮುನಿಯಪ್ಪ.
ನಾನು ಬಂದ್ಬಿಟ್ಟು ಮುನಿಯಪ್ಪ ಜಯರಾಮಣ್ಣ ಅವರೇ, ಹಾಂ, ಈ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಕೇಳಿದ್ನಾ?
ಹಾಂ, ಇಲ್ಲ ಇಲ್ಲ ಇಲ್ಲ, ನೀವು ನಾವು ನಮ್ಮನ್ನು ಕೇಳಿ Sir, sorry, Miss ಆಯಿತು, ನಾವು ಕೇಳಿಲ್ಲ.
ಮತ್ತೆ ನೀವು ಹೆಂಗೆ ಹೇಳ್ಬಿಟ್ರಿ ನೀವು? Why are you talking with me? What sorry? No no no, why what sorry?
ನೀವು ಏನು ಫೋನಲ್ಲಿ ಮಾತಾಡಿ ನಮ್ಗೆ ಗೊತ್ತಿಲ್ಲ,
No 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 no, why are you asking me with me?
ಗೊತ್ತಿಲ್ಲ, ಸಾರಿ.
Why sorry?
ಹಾಂ,
ಏನಕ್ಕೆ ಹೇಳಿ?
ಅಲ್ಲ ಗೊತ್ತಿಲ್ಲ ಸರ್, ನಾವು ಹೇಳಿ
ಏನು ಗೊತ್ತಿಲ್ಲ ನಿಮ್ಗೆ? ಯಾಕೆ ನನ್ನ ಹತ್ರ ಹೆಂಗೆ ಮಾತಾಡ್ಬಿಟ್ರಿ ನೀವು?
ಸರ್, ನೀವು ಫೋನಲ್ಲಿ ಮಾತಾಡಿ ನನ್ಗೆ ಗೊತ್ತಿಲ್ಲ. ಏನೋ ಅರಕೆರೆ
ಸರ್
ಆಯ್ತಂತ ಆಯ್ತಾ,
ಎಲ್ಲ ನಂಗೆ ಆಯ್ತು.
ಇದು ತಪ್ಪು.
ತಪ್ಪು.
ತಪ್ಪು, ಅದೇ ತಪ್ಪು.
ಹಾಂ, ನೀವು ಹೆಂಗೆ ಹೇಳ್ಬಿಟ್ರಿ ನನಗೆ?
ಅರಕೆರೆ ಅಂದರೆ ನಾವು ಇದೆ ಸರ್ ಅಂದೆ.
ಒಂಚೂರು ನೀವು ಈ ಕಡೆ ಬನ್ನಿ, ಸ್ವಲ್ಪ ಗಾಳಿ ಬರಬೇಕಲ್ಲ ನಮಗೆ.
ಹಾಂ, ಗೊತ್ತಿಲ್ಲ ಸರ್, ಸಾರಿ ಅಂತ ಹೇಳ್ತಾ ಇದ್ವಲ್ಲ.
ನೀವು ಹೆಂಗೆ ಹೇಳ್ಬಿಟ್ರಿ ನೀವು? ಹಾಂ, ಈಗ ಏನು ಹೊಡಿತೀರಾ?
ಹಾಂ, ನಾವು ಆಡಿಲ್ಲ ಸರ್.
ಕೈ ಎತ್ತುತ್ತಾ ಇದ್ದೀರಾ? ನೀವು ನಮಗೆ ಹೊಡಿತೀರಾ?
ಸರ್, ನಾವು ಕೈ ಎತ್ತಿಲ್ಲ ಸರ್, ಹಿಂಗಂತ ಇದೀಯ.
ನಮ್ಗೆ ಹೊಡಿತೀರಾ?
ಇಲ್ಲ ಸರ್, ನಾವು ಹೇಳಿದ್ವ ಕೈ ಎತ್ತಿದ್ದಿಲ್ಲ ಇಲ್ಲ ಅಂತ ಹೇಳಿದೆ.
ಮತ್ತೆ ಮತ್ತೆ ನಾವು ಅಡ್ರೆಸ್ ಕೇಳಿಲ್ಲ ತಾನೆ, ನೀವು ನಿಮಗೆ ಕೇಳಿಲ್ಲ ತಾನೆ?
ಆಯ್ತು ಆಯಿತು ಬಿಡಿ.
ಮತ್ತೆ ಇವ್ರು ಯಾರೋ ಬ್ಯಾಗಲ್ಲಿ ಇರೋರು ಕೇಳಿರ್ತಾರೆ ತಾನೆ?
ಹಾಂ, ಏನೋ ಗೊತ್ತಿಲ್ಲ.
ಇವ್ರು ಬ್ಯಾಗವ್ರು ಇರೋರು ಏನೋ ಕೇಳಿರ್ತಾರ?
ಹಾಂ, ಇಲ್ಲ ಇಲ್ಲ, ಕೇಳಿ, ಗೊತ್ತಿಲ್ಲ
ಯಾರವರು?
ಅವ್ರೇನೋ ರೆಕಾರ್ಡ್ ಮಾಡ್ತಾವ್ರೆ, ಮಾತಾಡಿ ಅವ್ರ ಜೊತೆ,
ಗೊತ್ತಿಲ್ಲ. ಹಾಂ, ಗೊತ್ತಿಲ್ಲ ಸರ್, ಸಾರಿ
ನಾವು ಕಾಮಿಡಿ ಮಾಡಿರೋದು. ಸಾರಿ ಅಣ್ಣ, ಸಾರಿ ಅಣ್ಣ.
ಮಾತಾಡಿ ಮಾತಾಡಿ. ನಾವು ಅದಕ್ಕೆ ಸುಮ್ಮನೆ ನಿಂತ್ಕೊಂಡದ್ದು, ನಾವ್ ಇಷ್ಟೊತ್ತು ಯಾಕೆ ನಿಂತ್ಕೊಳ್ಳೋಣ ಇಲ್ಲಿ?
ಹಾಂ, ಹೌದು, ನಮ್ಮ ಆಟೋದವ್ರು ಸುಮ್ಮನೆ ಇರ್ತಾರಾ ಅಲ್ವಾ ಅಣ್ಣ? ನಮ್ಮ ಚಾನಲ್ ಅಣ್ಣ, ಯೂಟ್ಯೂಬು. ಹಾಯ್ ಮಾಡಿ ಅಣ್ಣ.
ಇಲ್ಲ ಗೊತ್ತಿಲ್ಲ ಸರ್, ನಮಗೆ ಅದಕ್ಕೇನು ಗೊತ್ತಿಲ್ಲ. ನಾವು ಮಾತಾಡಿದ್ವಿ, ನೀವು ಏನು ಕೇಳಿದ್ವಿ.
ಏ ಹಂಗಲ್ಲ,
ಅಣ್ಣ ಇದು ಪ್ರೋಗ್ರಾಮು.
ಹೌದು.
ಹಾಂ, ಒಂದು ಹಾಯ್ ಮಾಡಿ,
ಇದು ಏನೇ ಇರ್ಬೇಕು,
ಒಂದು ಹಾಯ್ ಮಾಡಿ. ಅಲ್ಲಿ ಕ್ಯಾಮ್ರಾ ಇದೆ, ಹಾಯ್ ಮಾಡಿ.
ಇದು ನೆಕ್ಸ್ಟ್ ಟೈಮ್ ಮಾತಾಡೋಣ ಅಂದ್ಬಿಟ್ಟು ಸುಮ್ಮನೆ ನಿಂತಿದ್ದೆ ನಾನು. ನಾವು ಸುಮ್ಮನೆ ಮಾತಾಡಿ ನಾವು ಬಿಡಲ್ಲ ನಾವು.
ಓ
Comedy programme. ಅಯ್ಯೋ, ಕ್ಯಾಮ್ರಾ ಹೊಡಿತಾವ್ರೆ. ಕಾಮಿಡಿ ಪ್ರೋಗ್ರಾಮ್ ನಂದು ಫೋಟೋ ಬಂದ್ಬಿಟ್ಟಿದೆ ಅಪ್ಪ, ನೋಡಿಲ್ಲ.
ಸರ್, ಇನ್ನೊಂದು ಒಂದೇ ನಿಮಿಷ ಟೈಮ್ ನಿಮ್ಗಿದ್ದದ್ದು
ನಂದು ಫೋಟೋ ಬಂದ್ಬಿಟ್ಟೈತೆ.
ಓ ಹೊಡೆದು.
ಕಾಮಿಡಿ ಪ್ರೋಗ್ರಾಮು.
ಒಂದೇ ನಿಮಿಷ ತಾಳ್ಮೆಯಿಂದ ನಾನು ಸುಮ್ಮನೆ ನಿಂತಿದ್ದೆ.
ಹೌದು ಅಣ್ಣ, ಹೌದು.
ಕ್ಯಾಮ್ರಾ ಇದೆ ಅಂತ ನಾವು ಯಾರಿಗೂ ಡ್ಯಾನ್ಸ್ ಮಾಡಂಗಿಲ್ಲ, ಮೋಸ ಮಾಡಿಲ್ಲ.
ನಾನು ತಾಳ್ಮೆಯಿಂದ
ಕಾಮಿಡಿ ಕಾಮಿಡಿ ಅಲ್ಲಿ ಮೊಬೈಲ್ ಇದೆ ಅಲ್ಲಿ.
ಹೌದಣ್ಣ, ಕೈ ಕೊಡಿ. ನೀವು ನಿಜವಾಗ್ಲು ನೀವು ಕಣ್ಣಿಡ್ಕೊಂಡ್ಬಿಡ್ರಿ.
ಅಪ್ಪನ ಮಗ.
ಹೌದು ಹೌದು. ಹೆಂಗೆ ಯಾರು?
ಬೆಂಗಳೂರಿಗೆ ಸಿಟಿಗೆ ಡಾನು, ಗೋರಿಪಳ್ಳಿಗೆ ಡಾನು, ಅರ್ಕೆರೆಗೆ ಡಾನು.
ಹಾಂ, ಅಪ್ಪನಿಗೆ ಹುಟ್ಟಿದ್ರೆ, ಅಪ್ಪನಿಗೆ ಹುಟ್ಟಿದ್ರೆ,
ಗೋರಿಪಳ್ಳಿ ಹುಳಿ ಅಪ್ಪನ ಹುಟ್ಟಿದ ಮಗ, ದೇವರು ಕೊಟ್ಟ ಮಗ, ತಂದೆಗೆ ತಕ್ಕ ಮಗ.
ಅಪ್ಪನಿಗೆ ಹುಟ್ಟಿದ್ರೆ ತೊಡೆ ತಟ್ಟಿ ಬಾರೋ, ಬುದ್ಧಿ ನಡ್ಗಿದ್ರೆ ಹಂಗೆ ಸೈಡಿಗೆ ಜಾರೋ.
ಅಲ್ಲಿ ಕ್ಯಾಮ್ರಾ ಇದೆಯಪ್ಪ.
ದಂಡನ ಕರೆ ನಕ್ಕ ನಕರೆ ದಂಡನ ಕರೆ ನಕ್ಕ ನಕರೆ ದಂಡನ ಕರೆ ನಕ್ಕ ನಕರೆ ದಂಡನ ಕರೆ ನಕ್ಕ ನಕರೆ ದಂಡನ ಕರೆ ನಕ್ಕ ನಕರೆ.
ಟಿಕ್ಕಿ ತಕ ಟಿಕ್ಕಿ ತಕ. ಏ ನಿಂದು ಮದುವೆ ಆಗಿದಣ್ಣ, ಅಲ್ಲಿ ಕ್ಯಾಮ್ರಾ ಇದೆ. ಕಾಮಿಡಿ ತಮಾಷೆ. ನಾನು
ಸುಮ್ಮನೆ ಅಣ್ಣ ತಮಾಷೆ.
ನಾನು ನನಗೆ ನೋಡಿದೆ.
ನೀವು ಬಿಡಿ ಹೊಡಿದಿರಲ್ಲ, ವಾಸನೆ ಬರುತ್ತೆ. ಬೀಡಿ ಹೊಡಿಬಾರ್ದು.
ಅಯ್ಯೋ ನೋ, ಅಯ್ಯೋ ನಾನು ಸತ್ತೋಗ್ಬೇಕಂತ ಆಸೆ ಇದೆ.
ಏ ಹಂಗೆ ಮಾಡ್ಬಾರ್ದು, ಮಾತಾಡಬಾರ್ದು. ಬೀಡಿ ಹೊಡೆದಿರ ಗೊಬ್ಬು ಹೊಡಿತದೆ, ಬೀಡಿ ಹೊಡೆದಿರ್ತೀರ.
ಹ್ಞೂ, ಅವ್ನು ಮಾಡೋಣ. ಇಲ್ಲ, ನಾ ಅರ್ಕೆರೆ ಇದಾನೆ, ಅರ್ಕೆರೆಗೆ ಎಲ್ಲಿ ಹೋಗ್ಬೇಕು?
ಈ ಅರಕೆರೆಗೆ ಎಲ್ಲ ಹೋಗೋದು?
ಅರ್ಕೆರೆಯಲ್ಲಿ
ನಿಮ್ಮ ಹತ್ರ ಕೇಳಿದ್ನಾ? ನಿಮ್ಮ ಹತ್ರ ಕೇಳಿದ್ನಾ? ನಿಮ್ಮ ಹತ್ರ ಕೇಳಿದ್ನಾ?
ಯಾರನ್ನ
ನಿಮ್ಮ ಹತ್ರ ಅಡ್ರೆಸ್ ಕೇಳಿದ್ನಾ ನಾನು?
ನಾವು?
ನಿಮ್ಮ ಹತ್ರ ಅಡ್ರೆಸ್ ಕೇಳಿದ್ನಾ ನಾನು?
ಸರಿ, ಇವಾಗ ನಾವೇನಾದ್ರೂ ಮಾತಾಡ್ದವಾ?
ಅಯ್ಯೋ, ಪ್ರ್ಯಾಂಕ್ ಮಾಡಕ್ ಬಂದಿರೋದಲ್ಲಿ ಇಡ್ತಿಲ್ವ, ಕ್ಯಾಮ್ರಾ ಹಿಡಿತಲ್ವ ತಗ.
ನೀವು ಸುಮ್ಮನೆ ಇರ್ಬೇಕು ತಾನೇ ಅಣ್ಣ. ನೀವು ನಮ್ಮ ಚಾನಲ್ ಅಣ್ಣ,
ಮಕ ನೋಡ್ದಂಗ್ ಗೊತ್ತ ಮಾಡಿದೆ 2-3 ಸರಿ ಫೇಸ್ಬುಕ್ ಅಲ್ಲಿ ಬಂದು.
ನಿಮ್ಗೆ ಏನಣ್ಣ ನೀವು ಅಣ್ಣ? ಈಗ ಇನ್ನೆಷ್ಟು ಸ್ವಲ್ಪ ಹತ್ರ ರೈಸ್ ಆಗ್ತಿದ್ರಲ್ಲಣ್ಣ. ಅಣ್ಣ ಬನ್ನಿ ಅಣ್ಣ, ನಮ್ಮ ಚಾನಲ್ ಇದೆ. ಹಾಂ ಹೌದಣ್ಣ. ಅಣ್ಣ
ಇಲ್ಲ, ಮೊನ್ನೆ ಒಬ್ರು ಯಾರೋ ಫೇಸ್ಬುಕ್ ನೋಡಿ ಮಕ ನೋಡ್ದಂಗ್ ಗೊತ್ತ ಮಾಡಿದೆ. ಓ, ಇದು ಯಾವಾಗ ರಾಂಗ್ ಹೊಡಿತೈತೆ ಅಂತ ಗೊತ್ತಾಗೋಯ್ತು.
ಅಣ್ಣ ನಮ್ಮ ಚಾನಲ್ ಇದೆ, ತರ್ಲೆ ನನ್ನ ಮಕ್ಳು ಅಂತ ಅಣ್ಣ.
ಗೊತ್ತಾಯ್ತು ಗೊತ್ತಾಯ್ತು.
ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ ಅಣ್ಣ ಜನಗಳಿಗೆ. ಹೇಳಿ ಅಣ್ಣ, ತರ್ಲೆ ನನ್ನ ಮಕ್ಳು ಚಾನಲ್ಗೆ ಕೊಡ್ತೀನಿ ಅಣ್ಣ. ಹೇಳಿ ಅಣ್ಣ, ತರ್ಲೆ ನನ್ನ ಮಕ್ಳು ಚಾನಲ್ಗೆ
ತರ್ಲೆ ನನ್ನ ಮಕ್ಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್
ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ,
ಸರ್ಪ್ರೈಸ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿದ್ದೆ.
ಸಾರಿ ಅಣ್ಣ, ಬೇಜಾರು ಮಾಡ್ಕೊಬೇಡ ಅಣ್ಣ.
ಬೇಜಾರೇನಿಲ್ಲ.
ಇವರು ನಿಮ್ಮವರ ಗೊತ್ತಿರೋರಾ? ಹಾಂ, ಅವ್ರನ್ನ ಬಕ್ರ ಮಾಡಲ.
ಹೋಗಿ ಹೋಗಿ ಕೇಳಿ ಕೇಳಿ ಸುಮ್ಮನೆ.
ನೀವು ಅರಕೆರೆ ಎಲ್ಲಿ ಹೋಗೋದು?
ಹಾಂ,
ಅರಕೆರೆ ನಿಮಗೆ ಕೇಳಿದ್ನ ನಾನು? ನಿಮಗೆ ಕೇಳಿದ್ನ ನಾನು?
ನಿಮ್ಗೆ ಯಾರು ಕಲ್ತಾರೆ?
ಹಾಂ, ನಿಮಗೆ ಕೇಳಿದ್ನ ನಾನು?
ನಿಮ್ಗೆ ಯಾರಪ್ಪ ಕಲ್ತಾರೆ?
ನಿಮ್ಗೆ ಯಾರಾದರೂ ಕೇಳಿದ್ನ ನನ್ನ ಅಡ್ರೆಸ್ಸು? ನಿಮ್ಮ ಹೆಸ್ರೇನು ಹೇಳಿ? ನಿಮ್ಮ ಹೆಸ್ರೇನು?
ఇప్పుడు ಏನಪ್ಪ ನಿನಕು?
ಏ ಅಲ್ಲ, ನಿಮ್ಮ ಹೆಸ್ರೇನು?
ಅರಕಿರಂದ ಅಂತ ಅರಕಿದ್ದು ಅರಕಿರಂದ ಅಲ್ಲ.
ಹಾಂ, ನಾನು ನಿಮಗೆ ಕೇಳಿದ್ನಾ? ನಿಮ್ಮ ಹೆಸ್ರು ಹೇಳಿ ಕೇಳಿದ್ನಾ? ಇರೋಣ ಒಂದು ನಿಮಿಷ, ನಾನು ನಿಮಗೆ ಕೇಳಿದ್ನಾ?
ಅಯ್ಯೋ, ಅರಕಿರ ಅಂತಪ್ಪ.
ಹಾಂ ಅಲ್ಲ, ನಿಮಗೆ ಕೇಳಿದ್ನಾ ನಾನು? ಏ ಇರೋಣ ಒಂದು ನಿಮಿಷ, ನಾನು ನಿಮಗೆ ಕೇಳಿದ್ನಾ? ಇರೋಣ, ನೀವೇನು ಸೆಂಟ್ರಲ್ಲಿ? ನಿಮಗೆ ಕೇಳಿದ್ನಾ ನಾನು?
ಏನು ನೋಡಪ್ಪ, ಇರೋಣ ಒಂದು ನಿಮಿಷ. ನೀವೇನು ಅಣ್ಣ ಒಂದು ನಿಮಿಷ ಇರಿ. ಇಲ್ಲಿ ನೋಡಿ, ನಿಮಗೆ ಕೇಳಿದ್ನ ನಾನು?
ಏನು ನಿನಗೇನು ಮಾತಾಡಿದ್ನಾ?
ಮತ್ತೆ ನೀವ್ಯಾಕೆ ನನ್ನ ಹತ್ರ ಮಾತಾಡಿದ್ರಿ?
ಅವ್ರ ಹತ್ರ ಮಾತಾಡಿದ್ ನಾನು.
ಏ ಬನ್ನಿ ಅಣ್ಣ, ಈ ಕಡೆ ಸ್ವಲ್ಪ ಈ ಕಡೆ ಬನ್ನಿ ಅಣ್ಣ. ನೀವು ನನ್ನ ಹತ್ರ ಮಾತಾಡೋ ಅವಶ್ಯಕತೆ ಇಲ್ಲ ನಿಮಗೆ.
ಅವ್ರ ಹತ್ರ ಮಾತಾಡಿದ್ದು.
ನೀವು ಅಡ್ರೆಸ್ ಹೇಳೋ ಮಿಸ್ಟರ್ ಮುನ್ರಾಜ್. ಏನು ನಿಮ್ಮ ಹೆಸರೇನು?
ನನ್ನ ಹೆಸರು ಮಂಜುನಾಥ್.
ನಾನು ಮಂಜುನಾಥ್ ಅವರೇ, ಈ ಅಡ್ರೆಸ್ ಎಲ್ಲ ಹೋಗುತ್ತೆ ಅನ್ನ. ಮಂಜುನಾಥ್ ಅವರೇ, ಈ ಅಡ್ರೆಸ್ ಎಲ್ಲ ಹೋಗುತ್ತೆ ಅನ್ನ.
ನಿನ್ನ ಕೇಳಿದ್ ನಾನು, ಅವ್ರಿಗೆ ಹೇಳಿದ್ ನಾನು,
ನೀವೇ ರೀ ಸ್ವಾಮಿ, ನೀವ್ಯಾಕೆ ನನ್ನ ಹತ್ರ ಹೇಳಿದ್ರಿ? ಇಲ್ಲಿ ನೋಡಿ, ನೀವು ಹೆಂಗ್ರಿ ನನ್ನ ಹತ್ರ ಕೇಳ್ತೀರಾ?
ಅವ್ರಿಗೆ ಹೇಳಿದ್ ನಾನು. ನಿನ್ನ ಹತ್ರ ಕೇಳಿ ಅವ್ರ ಹತ್ರ ಹೇಳಿದ್ರಿ.
You don't have a common sense.
ನಿನ್ನ ಹತ್ರ ಮಾತಾಡದ್ನ?
ಏನು ರೇ, ಬಂದು ನನ್ನ ಕಣ್ಮೇಲೆ ಕಣ್ಣಿಂಗ್ ಹಾಕ್ಬಿಟ್ಟು ಹಿಂಗೆ ನೋಡ್ತಾ ಇದ್ರಿ, ಯಾಕೆ ನೋಡ್ತಾ ಇದ್ರಿ?
ನೀನು ಮಾತಾಡೋದ್ರದು
ನಾನೇನು ಐಶ್ವರ್ಯ ರಾಯ್ ನಾನು ನೋಡೋಕೆ? ರಕ್ಷಿತಾರಾಮ ನಾನು, ರಕ್ಷಿತಾರಾಮ ನಾನು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಿಮ್ಮ ಹತ್ರ ಕೇಳಿದ್ನ ನಾನು?
ಪಾ, ನಮ್ಮದೇ ತಪ್ಪಾಯ್ತು ಬಿಡಪ್ಪ.
ಏನು ತಪ್ಪಾಯ್ತು? ಕಾಸು ಕೊಡಿ. ನಗೋದಲ್ಲ ಅಲ್ಲಿ, ಸರಿಯಾಗಿ ಹೇಳ್ಬೇಕು ಅಡ್ರೆಸ್ ಕೇಳಿದ್ರೆ.
ಹೌದಾ? ಹಾಂ.
ಗೊತ್ತಾಯ್ತಾ? ಹೇಳಿದ್ಮೇಲೆ ಇನ್ನೇನು ಅಣ್ಣ, ತಮಾಷೆ ಮಾಡಿದ ನಾವು. ಸಾರಿ ಅಣ್ಣ, ಇಲ್ಲ ಅನ್ಸಾಕಿದ್ರಲ್ಲ ಒಂಥರ ವಾಸನೆ ಬರುತ್ತೆ. ಬಾಯ್ ಅಣ್ಣ, ಬರ್ಲಣ್ಣ. ಮಂಜಣ್ಣ, ಇವರು ಗೋಲ್ಡ್ ಕೊಡ್ತಾವ್ರು ನಮ್ಮನ್ನ, ಬಿಡಲ್ಲ ಇವರು. ನಿಮ್ಮ ಫ್ರೆಂಡ್ ಹೇಳಿದ್ರು ಇವ್ರನ್ನ ಗೋಲ್ಡ್ ಕೊಡಿ ಅಂತ. ಇವರು ಇವ್ರ ಫ್ರೆಂಡಿಗೆ ಒಂದು ಹಾಯ್ ಮಾಡಿ ಅಣ್ಣ.
ಯಾವ ಟಿವಿ ಬರುತ್ತೆ? ಯಾವ ಟಿವಿಲಿ ಬರುತ್ತೆ?
ಅಣ್ಣ ಎಲ್ಲರೂ ಒಂದು ಹಾಯ್ ಮಾಡಿ.
ಯಾವ ಟಿವಿಲಿ ಬರುತ್ತೆ?